Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮೇಷರಾಶಿ ಜುಲೈ ಭವಿಷ್ಯವನ್ನು. ಮೇಷರಾಶಿ ಜುಲೈ ಭವಿಷ್ಯ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮೇಷರಾಶಿಯವರ ಭವಿಷ್ಯ ಹೇಗಿದೆ ಅನ್ನೋದನ್ನು ನೋಡೋಣ. ಮೇಷರಾಶಿ ಜುಲೈ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ. ಈ ತಿಂಗಳು ಮಂಗಳ ಗ್ರಹವು ಪ್ರಭಾವಶಾಲಿಯಾಗಿ ನಿಂತಿರುವುದರಿಂದ ಉತ್ಸಾಹ ಮತ್ತು ಶಕ್ತಿ ಹೆಚ್ಚಾಗಲಿದೆ. ನಿರ್ಧಾರಗಳಲ್ಲಿ ಧೈರ್ಯ ಹಾಗೂ ಸ್ಪಷ್ಟತೆ ಇರಬಹುದು, ಆದರೆ ಕೆಲವು ವೇಳೆ ಆಕ್ರೋಶ ಹೆಚ್ಚಾಗಬಹುದು. ಮತ್ತು ಕಾತುರತೆಯಿಂದ ವರ್ತಿಸಿಕೊಳ್ಳುವುದು ಮುಖ್ಯ. ಉದ್ಯೋಗ ವೃತ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲಸ ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸಬೇಕಾಗಬಹುದು. ಮೇಲಧಿಕಾರಿಗಳಿಂದ ಒಳ್ಳೆಯ ಗೌರವ ಸಿಗುವಂತಹ ಒಂದು ತಿಂಗಳಾಗಲಿದೆ. ಸಹೋದ್ಯೋಗಿಗಳ ಸಹಕಾರ ನಿಮ್ಮ ಯೋಜನೆಗಳಿಗೆ ಒಳ್ಳೆಯ ಮಾರ್ಗದರ್ಶನವಾಗಲಿದೆ. I T, paramedical, ವೈದ್ಯ ಸೇವೆಗಳಲ್ಲಿ ಕೆಲಸ ಮಾಡುವವರಿಗೆ ಉತ್ತಮ ಸಮಯವಾಗಿರಲಿದೆ. ಮತ್ತು ಸಲಹೆ ಅದೇ, ಪ್ರಾಮಾಣಿಕತೆಯಿಂದ ಕೆಲಸ ಮುಂದುವರಿಸಿ. ಹೆಸರಿಗೂ ಹೆಸರಿಗೆ ಹಾಗೂ ಪ್ರೋತ್ಸಾಹಕ್ಕೆ ಆಸೆ ಬಾರದು ಮತ್ತು ಯಶಸ್ಸು ನಿಮ್ಮದಾಗಬಹುದು. ಇನ್ನು ವ್ಯಾಪಾರ ಮತ್ತು ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಈ ತಿಂಗಳು ಹಳೆಯ ಬಾಕಿಗಳು ವಾಪಸ್ ಬರುವಂಥ ಸಾಧ್ಯತೆ ಇದೆ. ಹೊಸ ಹೊಸ ಉಡಿ ಉಳುಮೆ ಮತ್ತು ಅಥವಾ ಹೂಡಿಕೆಗೆ ಸೂಕ್ತ ಸಮಯ ಅಲ್ಲ, ಜಾಗರೂಕತೆ ಇರಲಿ. ಲಾಭ ಲಾಭವಂತ ಅವಕಾಶಗಳು ಮಧ್ಯೆ ಒಂದು ತಿಂಗಳಲ್ಲಿ ಸಿಗಬಹುದು. ಸಲಹೆ ನೋಡುವುದಾದರೆ ಧನುರ್ವಿದ್ಯೆಯಂತೆ ಯೋಜನೆ ರೂಪಿಸಿ ಧೈರ್ಯದಿಂದ ಹೂಡಿಕೆಯನ್ನು ಮಾಡಿ. ಇನ್ನು ವೈವಾಹಿಕ ಮತ್ತು ಪ್ರೇಮದ ಒಂದು ಸಂಬಂಧದ ವಿಚಾರವನ್ನು ನೋಡುವುದಾದರೆ ಈ ತಿಂಗಳು ದಂಪತಿಗಳಿಗೆ ಪರಸ್ಪರ ಒಂದು ಬಾಂಧವ್ಯ ಸುಧಾರಣೆಯಾಗತಕ್ಕಂಥ ತಿಂಗಳು. ಸಂಗಾತಿಯೊಂದಿಗೆ ಅಲ್ಪ ಗೌರವದ ಮಾತುಗಳನ್ನೇನು ತಪ್ಪಿಸಬೇಕು. ಪ್ರೇಮ ಸಂಬಂಧಗಳಿಗೆ ಯೋಚಿಸಿ ನಡೆದುಕೊಳ್ಳಿ. ಸಂವಹನವೇ ಸಂಬಂಧ ಶಕ್ತಿಯಾಗಲಿದೆ. ಸ್ಪಷ್ಟ ಸ್ಪಷ್ಟವಾಗಿ ಮಾತನಾಡಿಕೊಳ್ಳಿ. ಇನ್ನು ಕುಟುಂಬ ಮತ್ತು ಮಕ್ಕಳ ವಿಚಾರವನ್ನು ನೋಡುವುದಾದರೆ ಈ ತಿಂಗಳಲ್ಲಿ ಕುಟುಂಬದಲ್ಲಿ ಹೊಸ ಸದಸ್ಯರು ಒಂದು ಆಗಮನದ ಸಾಧ್ಯತೆ ಇದೆ. ಮಕ್ಕಳ ಶಿಕ್ಷಣದ ವಿಷಯದಲ್ಲಿ ಚಿಂತನೆಯನ್ನು ಚಿಂತೆಯಿಂದ ಚಿಂತೆ ಬರುವಂತಹ ಒಂದು ಸಾಧ್ಯತೆ ಬರಬಹುದು. ಚಿನ್ ಮತ್ತು ಹಿರಿಯರ ಆರೋಗ್ಯಕ್ಕೆ ಹೆಚ್ಚಿನ ಗಮನವನ್ನು ಕೊಡಿ. ಈ ತಿಂಗಳು ಆರೋಗ್ಯದ ವಿಚಾರಕ್ಕೆ ಎಂದು ನೋಡುವುದಾದರೆ ಶಕ್ತಿ ಇದ್ದರೂ ತಲೆನೋವು ಅಥವಾ ಸಣ್ಣ ಪುಟ್ಟ ಹೊಟ್ಟೆಗೆ ಸಂಬಂಧಿಸಿದಂತೆ ಅನಾರೋಗ್ಯಗಳು ಕಾಣಿಸಿಕೊಳ್ಳಬಹುದು. ಸ್ವಲ್ಪ ಆರೋಗ್ಯದ ಕಡೆಗೆ ಎಚ್ಚರಿಕೆ ಬೇಕು. ರಕ್ತದ ಒತ್ತಡ ಹಾಗೂ ಜಠರದ ಸಮಸ್ಯೆ ಎದುರಾಗುವಂಥ ಸಾಧ್ಯತೆ ಇದೆ. ಯೋಗ ಪ್ರಾಣಾಯಾಮ ದಿನನಿತ್ಯ ಮಾಡಿ, ತಾಜಾ ಆಹಾರವನ್ನು ಸೇವಿಸಿ ಮತ್ತು ಯೋಗವನ್ನು ಮಾಡಿಕೊಳ್ಳಿ. ಪರಿಹಾರವನ್ನು ನೋಡುವುದಾದರೆ ಈ ತಿಂಗಳು ನೀವು ಮಂಗಳವಾರ ಹನುಮಾನ್ ಚಾಲೀಸ ಪಠಣವನ್ನು ಮಾಡಿಕೊಳ್ಳಿ. ಕೇತುಗ್ರಹದ ಶಾಂತಿ ಮತ್ತು ಯಾವುದಾದರೂ ದೇವತಾ ಪಾರಾಯಣ ಮಾಡಿಕೊಳ್ಳುವುದು ಉತ್ತಮ ಉತ್ತಮ. ಅಡಿಕೆ, ಬೆಲ್ಲ ಮತ್ತು ನಿಂಬೆಹಣ್ಣನ್ನು ದಾನ ಮಾಡಿ. ಸೋಮವಾರ ಅಥವಾ ಹಳೆ ಸೋಮವಾರದ ದಿನ ಒಂದು ಹಳೆಯ ಸೀಸೆಯಂತಹ ಧಾತುವನ್ನು ದಾನ ಮಾಡುವುದರಿಂದ ಈ ತಿಂಗಳು ನಿಮಗೆ ಶುಭಕರವಾಗಲಿದೆ. ಇನ್ನು ಈ ತಿಂಗಳು ನಿಮ್ಮ ಮುಖ್ಯ ದಿನಾಂಕಗಳು ಜುಲೈ ತಿಂಗಳಲ್ಲಿ ಮೂರು, ಒಂಬತ್ತು, ಹದಿನೈದು, ಇಪ್ಪತ್ತೊಂದು ಮತ್ತು ಇಪ್ಪತ್ತೇಳು ಶುಭ ದಿನಗಳಾಗಲಿದೆ. ಅಂದರೆ ಎಚ್ಚರಿಕೆಯ ದಿನಗಳು ಜುಲೈ ಜುಲೈ ಮತ್ತು ಹದಿಮೂರು ಮತ್ತು ಹತ್ತೊಂಬತ್ತು ಮತ್ತು ಇಪ್ಪತ್ತೈದು ಈ ದಿನಗಳಲ್ಲಿ ಎಚ್ಚರಿಕೆ ಬೇಕು. ಇನ್ನು ನೀವು ಈ ತಿಂಗಳಲ್ಲಿ ಆದಷ್ಟು ನಿಮ್ಮ ಇಷ್ಟ ದೇವರ, ಕುಲದೇವರ ಆರಾಧನೆಯನ್ನು ಮಾಡಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ಇನ್ನು ಹೆಚ್ಚಿನ ಮಾಹಿತಿಗಳು ಬೇಕಾದಲ್ಲಿ ನೀವು ನಮ್ಮನ್ನು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ. ಅಂದರೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಕ್ಷಣ ಪ ಮತ್ತೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ ಮೇಷರಾಶಿಯವರ ಜುಲೈ ತಿಂಗಳ ಭವಿಷ್ಯ ಹೇಗಿದೆ ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಟ್ಟಿದ್ದೀನಿ. ಮೇಷರಾಶಿಯವರಾಗಿದ್ದರೆ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಫ್ರೆಂಡ್ಸ್. ಹೊಸಬ್ರಾಗಿದ್ದರೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಪ್ರತಿದಿನ ಎಲ್ಲ ಹೊಸ ಹೊಸ ರಾಶಿ ಭವಿಷ್ಯನ ಮ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಎಲ್ಲ ರಾಶಿ ಭವಿಷ್ಯವನ್ನು ನಾನು ಉತ್ತಮ ಮಾಹಿತಿಯೊಂದಿಗೆ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಂದು ರಾಶಿ ಬಗ್ಗೆಯೂ ನಾನು ತಿಳಿಸ್ಕೊಡ್ತೀನಿ. ಹೊಸದಾಗಿ ನೋಡ್ತಾ ಇರೋರಾಗಿದೆ ನಿಮ್ಮ ಹೆಸರು, ರಾಶಿ, ಯಾವ ರಾಶಿ ಬಗ್ಗೆ ಹೇಳಬೇಕು ಅಂತ ನನಗೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಆ ರಾಶಿ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮೇಷರಾಶಿಯವರು ಖಂಡಿತ ಈ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಒಂದು ಕಮೆಂಟನ್ನು ಕೂಡ ಕೊಡಿ ಸ್ನೇಹಿತರೆ. ಓಂ ಶನೀಶ್ವರಾಯ ನಮಃ ಅಂತ. ಶನಿದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಮತ್ತೊಂದು ವಿಚಾರ ಏನಂದರೆ, ಈ ಮೇಷರಾಶಿಗೆ ಸಾಡೆ ಸಾತಿ ಶನಿ ಆರಂಭವಾಗಿದೆ. ಆರಂಭವಾಗಿ ಮೂರು ತಿಂಗಳುಗಳಾಗಿದೆ. ಆದರೂ ಕೂಡ ಯಾವುದೇ ತೊಂದರೆ ಇಲ್ಲ. ನಾವು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಹೋದರೆ ಖಂಡಿತ ಶನಿಮಾತ್ಮ ನಮ್ಮ ಕೈಯನ್ನು ಹಿಡಿತಾರೆ. ಯಾಕಂದರೆ ಶನಿಮಾತ್ಮ ಸ್ವಾಮಿ ಒಳ್ಳೆಯ ಕೆಲಸಗಳನ್ನು ಮಾಡಿದ್ರೆ ಒಳ್ಳೆಯ ಫಲಗಳನ್ನು ನೀಡ್ತಾರೆ. ನಾವು ಕೆಟ್ಟ ಕೆಲಸಗಳನ್ನು ಮಾಡಿದರೆ ನಮಗೆ ಶಿಕ್ಷೆಯನ್ನು ನೀಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ಸಾಡೆ ಸಾತಿ ಆರಂಭ ಆಗಿದೆ ಅಂದ್ಕೊಂಡು ನಾವು ತುಂಬ ಚಿಂತೆಯಲ್ಲಿರೋದು ಒಳ್ಳೆಯದಲ್ಲ. ಶನಿಮಾತ್ಮ ಸ್ವಾಮಿ ಅಷ್ಟು ಬೇಗ ಯಾರನ್ನು ಕೆಟ್ಟದ್ದು ಮಾಡೋದಿಲ್ಲ. ಯಾಕಂದರೆ ನಂಬಿದವರ ಕೈ ಕೂಡ ಹಿಡಿತಾನೆ ನಮ್ಮ ಶನಿ ಮಹಾತ್ಮ ಸ್ವಾಮಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮೇಷರಾಶಿಯವರು ಸಾಡೆ ಸಾತಿ ಬಂದ್ಬಿಟ್ಟಿದೆ ಅಂತ ಯೋಚನೆ ಮಾಡ್ತಾ ಕೂರಬೇಡಿ. ನಿಮ್ಮ ಕೆಲಸಗಳು ಏನಿದೆ ಅದರಲ್ಲಿ ಮಗ್ನರಾಗಿ ಒಳ್ಳೆ ಕೆಲಸಗಳನ್ನು ಮಾಡಿ ಒಳ್ಳೆ ಪ್ರತಿಫಲ ಫಲ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ ಶನಿ ಮಹಾತ್ಮ ಸ್ವಾಮಿ. ಮತ್ತು ಪ್ರತಿ ಶನಿವಾರ ಶನಿಮಾತ್ಮ ಟೆಂಪಲ್ ಅಥವಾ ಆಂಜನೇಯ ಟೆಂಪಲ್ಗೆ ಹೋಗಿ ಸ ಎಳ್ಳುಬತ್ತಿಯನ್ನು ಹಚ್ಚಿ ಎಳ್ಳೆಣ್ಣೆಯನ್ನು ದಾನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ. ಸಾಡೆ ಸಾತಿ ಬಂದ ತಕ್ಷಣ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ನಮ್ಮ ಕಷ್ಟ, ನಮ್ಮ ನಮ್ಮ ಕೆಲಸಗಳಿಗೆ ಅನುಕೂಲ ಅನುಕೂಲವಾಗಿ ಅವರು ಫಲಗಳನ್ನು ನೀಡ್ತಾರಷ್ಟೇ. ನಾವು ಮಾಡೋ ಕೆಲಸದ ಮೇಲೆ ಅವರು ಫಲಗಳನ್ನು ನೀಡ್ತಾರೆ. ನಾವು ಪ್ರತಿಯೊಂದನ್ನು ಒಳ್ಳೇದು ಮಾಡ್ತಾ ಹೋಗೋಣ, ನಮ್ಗೆ ಸಾಧ್ಯವಾದಷ್ಟು ಒಳ್ಳೆಯದನ್ನು ಬಯಸೋಣ, ಒಳ್ಳೆಯದನ್ನು ಮಾಡೋಣ, ನಮ್ಗೆ ಒಳ್ಳೆ ಫಲಗಳು ಸಿಗ್ತವೆ. ಆದರೆ ನಾವು ಒಬ್ಬರ ಬಗ್ಗೆ ಕೆಟ್ಟದನ್ನು ಬಯಸಿ ಕೆಟ್ಟದನ್ನು ಮಾಡ್ತಾ ಹೋದರೆ ಅದಕ್ಕೆ ಪರಿಹಾರವಾಗಿ ನಮಗೆ ಕೆಟ್ಟದನ್ನೇ ನೀಡ್ತಾರೆ. ಕೆಟ್ಟ ನಾವು ಕೆಟ್ಟದನ್ನು ಮಾಡಿದ್ರೆ ನಮಗೆ ಕೆಟ್ಟ ಫಲಗಳು ಸಿಗ್ತವೆ. ಹಾಗಾಗಿ ನಾವು ಒಳ್ಳೆಯದನ್ನು ಬಯಸೋಣ. ಶನಿ ಮಹಾತ್ಮ ಸ್ವಾಮಿ ಅಂದರೆ ಎಲ್ಲರಿಗೂ ಪ ಇಷ್ಟವಾದ ದೇವರು. ಆದರೆ ಭಯನೂ ಆಗುತ್ತೆ ಅಷ್ಟೇ, ಎಲ್ಲರೂ ಹೆದರ್ಕೋತಾರೆ ಶನಿ ಮಹಾತ್ಮ ಸ್ವಾಮಿಗೆ. ಯಾಕಂದರೆ ಅವರು ಎಲ್ಲರಿಗೂ ಒಳ್ಳೆ ಫಲಗಳನ್ನೇ ನೀಡ್ತಾರೆ, ಅವರವರ ಕೆಲಸಕ್ಕೆ ಅನುಗುಣವಾಗಿ ಫಲಗಳನ್ನು ನೀಡ್ತಾರೆ. ಕರ್ಮ ಫಲದಾತ ಅಂತ ಹೇಳ್ತಾರೆ. ಹಾಗಾಗಿ ಒಳ್ಳೆ ಕೆಲಸಕ್ಕೆ ಒಳ್ಳೆ ಫಲ, ಕೆಟ್ಟ ಕೆಲಸಕ್ಕೆ ಕೆಟ್ಟ ಫಲವನ್ನು ನೀಡೋ ಕರ್ಮದಾತ ಶನಿ. ಹಾಗಾಗಿ ನಾವು ಶನಿಯನ್ನು ನಂಬೋಣ. ನಮ್ಮ ನಮ್ಮ ರಾಶಿಯಲ್ಲಿ ಈಗ ಏಳುವರೆ ವರ್ಷಗಳ ಕಾಲ ಸಾಡೆ ಸಾತಿ ಅಂತ ಹೇಳ್ತೀವಲ್ಲ, ಅದು ಆರಂಭವಾಗಿದೆ. ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಅಂದರೆ ಮೇಷರಾಶಿಯವರು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಖಂಡಿತ ಒಳ್ಳೆಯದಾಗೇ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮತ್ತೆ ಸಿಗೋಣ ನಾವು ಉತ್ತಮ ಮಾಹಿತಿ ಮತ್ತು ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಪ್ರತಿಯೊಂದು ರಾಶಿ ಬಗ್ಗೆನೂ ನಾನು ನನ್ನ ಚಾನಲಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಮಿಸ್ ಮಾಡದೆ ನೋಡಿ, ಶೇರ್ ಮಾಡಿ. ಮತ್ತು ನೀವು ಹೇಳೋದೆಲ್ಲ ನಡೆಯೋದಿಲ್ಲ ಅಂತ ಕೆಲವರು ಮೇ ಕಮೆಂಟ್ ಮಾಡ್ತಾರೆ. ಆದರೆ ಎಲ್ಲ ಅವರವರ ಜ ಜಾತಕ ನೋಡ್ಕೋಬೇಕಾಗುತ್ತೆ. ಆಗ ನಾವು ಹೇಳ ನಾವು ಟೋಟಲಾಗಿ ಹೇಳ್ತೀವಿ, ಒಬ್ಬರಿಗೆ ಅಂತ ಹೇಳೋದಿಲ್ಲ. ಕೆಲವ್ರಿಗಾಗುತ್ತೆ, ಆಗೋದಿಲ್ಲ ಅಂದರೆ ಕೆಲವರು ಜಾತಕ, ರಾಶಿ, ನಕ್ಷತ್ರ ಮೇಲೆ ಅವಲಂಬನೆ ಆಗಿರುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ಸಿಗೋಣ. Thank you so much for watching. Bye all, take care. Okay, bye friends.